ಅವಾಗ ಅನ್ಸಿಲ್ಲ ಗಿಲ್ಲಿ ನಿಮ್ಗೆ ಯಾಕಾನೋ ಬಂದೆ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ಗೆ ಅಂತ?
ಯಾಕೆ ನಾವು ಇಷ್ಟೊಂದು ರಿಸ್ಕ್ ಎಲ್ಲ ಬೇಕಿತ್ತ ಅಂದರೆ ಡ್ಯಾನ್ಸಿಗೆ ಬಂದದ್ದೇ ನನಗೆ DKDಗೆ ಬಂದಿದ್ದು ಬೇಜಾರಿಲ್ಲ, ಇಷ್ಟೊಂದು ರಿಸ್ಕ್ ತಗೊಂಡು ಯಾಕೆ ಸ್ಟೆಪ್ ಮಾಡಬೇಕು?
ಹಾ,
ಕೆಳಗಡೆನೇ ಆರಾಮಾಗೆ ಒಂದು ಮುಂಚೆ ನಾಲ್ಕೈದು ಜನ ಹುಡುಗಿರ ಜೊತೆ ಎಲ್ಲ ಕೊಟ್ಟು ಚೆನ್ನಾಗೇ ಬಂದಿತ್ತು ತಾನೇ ಡ್ಯಾನ್ಸು, ಆ ಥರ ಮಾಡಿಸಿದ್ರೆ ಆಗಲ್ವಾ ಅಂತ ಅನ್ಸೋದು ಅಷ್ಟೇ.
ಏನೋ ಹುಡುಗಿಯ ಜೊತೆ.
ಅದು ಬಿಟ್ಟರೆ DKD ಅಂದರೆ ಈಗ ನನಗೆ ಒಂದು ಸ್ವಲ್ಪ ಜಾಸ್ತಿ ಜನ ಗುರ್ತಿಡಿಯಂಗಾಗಿದೆ DKD, ಅದೇ ಇಲ್ಲ ಅಂದರೆ ಹೆಂಗೆ ಹೇಳಿ.
ಓಕೆ, ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಅಲ್ಲಿ ನಿಮ್ಮ ಫೇವ್ರೆಟ್ ಪರ್ಫಾರ್ಮೆನ್ಸ್ ಯಾವುದು?
ನಂದ ಇದು I love you ಕಣೆ ಫಸ್ಟ್ ಮಾಡಿದ್ನಲ್ಲ.
ಯಾಕೆ ಮೂರ್ ಜನ ಹುಡುಗಿರಿದ್ರು ಅಂತನಾ?
ಮೂರು ಜನ ಅದಕ್ಕಿಂತ ಏನೋ ಒಂಥರ ಚೆನ್ನಾಗಿ ಕಾಣಿಸ್ತೀನಿ ಅದರಲ್ಲಿ, ಏನೋ ಒಂಥರ ಆ ಸಾಂಗಲ್ಲಿ ಏನೋ ಒಂಥರ ಚೆನ್ನಾಗಿ ಕಾಣಿಸ್ತೀನಿ.
ಹ್ಮ್
ಮೂರು ಜನ ನೀವು ಹೇಳ್ದಂಗೆ ಮೂರು ಜನ ಹುಡುಗಿರು ಬೇರೆ, ಏನು ಫುಲ್ಲು ಕೆಂಪು ಬಟ್ಟೆ ರೆಡ್ ಬಟ್ಟೆ, ಅದು ನೋಡ್ರಿ ಈಗಲೇ ಖುಷಿ ನಾನೇ ಗುರು ಮಾಡ್ದವನು ನಾನು.
ಹ್ಮ್ ಹ್ಮ್ ಆ ಹುಕ್ ಸ್ಟೆಪ್ ಬೇರೆ ಫುಲ್ ಫೇಮಸ್ ಆಗ್ಬಿಟ್ಟಿತ್ತು.
ಒಂದು 20 ವರ್ಷ 25 ವರ್ಷ ಅಂದ್ಮೇಲೆ ನೋಡ್ಕಂದ್ರೆ ಆಹಾ ನನಗೇನು ಗುರು ಆ ಟೈಮಲ್ಲೆಲ್ಲ ಈ ಥರ ಡ್ಯಾನ್ಸ್ ಮಾಡೋನಿ ನಾನು ಅಂತ ನೋಡ್ಕೊ, ಅದೊಂದು ನಂಗೆ ಚೆನ್ನಾಗಿ ತುಂಬ ಇಷ್ಟ. ಅದು ಬಿಟ್ಟು ಪುಷ್ಪ ಸಿನಿಮಾದು ಪುಷ್ಪರಾಜು ಅದೊಂದು ಮಾಡಿದೆ ಗೆಟಪ್ ಎಲ್ಲ ಹಾಕ್ಕೊಂಡು, ಅದೊಂದು ಚೆನ್ನಾಗಿ ಸಖತ್ ಇಷ್ಟ ನನಗೆ.
ಹಾ, ಫುಲ್ ಗೆಟಪ್ ಎಲ್ಲ ಹಾಕೊಂಡ್ಬಿಟ್ಟಿದ್ರು. ಓಕೆ, ನಿಮ್ ಕಾಟ ಎಲ್ಲ ತಡ್ಕೊಂಡು ಡ್ಯಾನ್ಸ್ ಮಾಸ್ಟರ್ ಹೆಂಗಿದ್ರು, ಅವ್ರ ಬಗ್ಗೆ ಹೇಳೋದಾದ್ರೆ?
ಹಾಂ, ಡ್ಯಾನ್ಸ್ ಮಾಸ್ಟ್ರಿಗೂ ನನಗೂ ಎಲ್ಲರಿಗೂ ಸ್ಟೆಪ್ಪು ಇದಕ್ಕೆಲ್ಲ ಆ ಮೂಮೆಂಟ್ರು ಅದಕ್ಕೆ ಇದಕ್ಕೆ ಜಗಳ ಆದರೆ, ರಿಹರ್ಸಲ್ಗೆ ಬರ್ತಾಯಿಲ್ಲ ಅನ್ನೋದಕ್ಕೆ ಜಗಳ ಆದರೆ, ನನಗೆ ನಮ್ಮ ಅರುಣ್ ಮಾಸ್ಟ್ರು ನಮ್ಮ ಕೊರಿಯೋಗ್ರಾಫರ್ಗೆ ಜಗಳ ಆಯ್ತಿದ್ದಂತೆ. ನಾನು ಪರ್ಫಾರ್ಮೆನ್ಸ್ ಮುಗಿದೇಟಿಗೆ ಏನಾದ್ರು ಮಾತಾಡೋಕೆ ಸ್ಟಾರ್ಟ್ ಮಾಡಿಬಿಡುವೆ, ಏನಾದ್ರು ಕಂಟೆಂಟ್ ಹೋಗ್ಬಿಡ್ದು ಏನಾರು ಮಾತಾಡೋಕೆ ಸ್ಟಾರ್ಟ್ ಮಾಡಿಬಿಡುವೆ. ಜಡ್ಜಸ್ ಕಮೆಂಟ್ ಹೇಳೋಕ್ಕೂ ಬಿಡ್ತಿರ್ಲಿಲ್ಲ, ಏನು ಮಾಡೋಕ್ಕೂ ಬಿಡ್ತಿರಲಿಲ್ಲ. ಅವ್ರು ಬಂದು ಅವ್ರ ಸ್ಟೇಜ್ ಮೇಲೆ ಅವರು ಈ ಅಪ್ಪನ್ನ ಕರೆಸ್ಬಿಟ್ಟು ಸುಮ್ಮನೆ ನಾವು ಇಷ್ಟೆಲ್ಲ ಖರ್ಚು ಮಾಡಿ ಇಷ್ಟೆಲ್ಲ ಸೆಟ್ ಹಾಕ್ಬಿಟ್ಟು ಏನೇನೋ ಮಾಡಿರ್ತೀವಿ ನಾವು. ಜಡ್ಜಸ್ ಕಮೆಂಟ್ ಆದ್ಮೇಲೆ ಆದ್ರೂ ಇವನು ಮಾತಾಡಲ್ಲ, ಮುಂಚೆನೇ ಮಾತಾಡ್ಬಿಟ್ಟು ಅವ್ರು ಜಡ್ಜಸ್ ಪರ್ಫಾರ್ಮೆನ್ಸೇ ಮರ್ತು ಬಿಟ್ಟಿರ್ತಾರೆ, ಇವ್ನು ಮಾತು ಮುಗಿಸಿ ಕಮೆಂಟ್ಸಿಗೆ ಬರೋಷ್ಟೊತ್ತಿಗೆ ಅಂತ. ಅದಕ್ಕೆ ಜಗಳ ಆಗೋದು ಯಾವಾಗಲೂ, ಏ ಗುರು ನೀನು ಸುಮ್ಮನೆ ಇರು ಗುರು, ಫಸ್ಟು ನೀನು ಕಮೆಂಟ್ಸ್ ಎಲ್ಲ ಆದ್ಮೇಲೆ ಏನೋ ಏನು ಬೇಕಾದ್ರೂ ಮಾಡ್ಕೋ ಗುರು ನೀನು ಅಂತ.
ಓಕೆ, ನಿಮ್ ಡ್ಯಾನ್ಸಿಗೆ ಇನ್ಸ್ಪಿರೇಷನ್ ಯಾರು? ಯಾಕಂದ್ರೆ ಡ್ಯಾನ್ಸ್ ಇಷ್ಟ ಅಂತ ಮೊದಲೇ ಹೇಳಿದ್ರಿ.
ನಮ್ದು ಜನ ಡ್ಯಾನ್ಸ್ಗೆ ಇನ್ಸ್ಪಿರೇಷನ್ ನಮ್ಮೂರೊಬ್ಬ ರಾಜಣ್ಣ ಅಂತ ಒಬ್ರು ಅವ್ರೆ. ಅವ್ರಿಗೆ ನಾನು ಚಿಕ್ಕ ವಯಸ್ಸಿಂದ ಹೆವಿ ಫ್ಯಾನು ಆ ಅಪ್ಪನಿಗೆ. ಅವ್ರು ಒಂಥರ ಸ್ವ್ಯಾಗಲ್ಲಿ ಡ್ಯಾನ್ಸ್ ಮಾಡ್ತಾರೆ. ಅವರು ಮಾಮೂಲಿ ಊರಲ್ಲಿರೋರು, ನಮ್ಮ ಫ್ರೆಂಡ್ ಅವ್ರ ಅಪ್ಪ ಅವರು. ಈ ಅದು ಒಂಥರ ಸ್ವ್ಯಾಗ್ ಅವ್ರದ್ದು ಡ್ಯಾನ್ಸಲ್ಲಿ. ಈಗ ಗಣಪತಿ ಹಬ್ಬ ಆದರೆ, ಈ ಊರಲ್ಲಿ ಏನಾರು ಫಂಕ್ಷನ್ ಆದರೆ ಟಮಟೆ ಸೌಂಡು ಇದೆಲ್ಲ ಬಂದರೆ ತಾಳೆ ಹೂವು ಪದೆಯಿಂದ ಹಿಂಗೆ ಬುಸ್ಸು ಬರ್ತದಲ್ಲ, ಆ ಸಾಂಗೇ ಡ್ಯಾನ್ಸ ಮಾಡೋರು. ಅದನ್ನ ನಾನು ಕಾಯುವೆ ಅವ್ರಿಗೋಸ್ಕರ. ಅವರೇ ಇನ್ಸ್ಪಿರೇಷನ್ ನನಗೆ.
ಓಕೆ, ನಿಮ್ಮ ಪ್ರಾಪರ್ಟಿ ಕಾಮಿಡಿಗೆ ಕೌಂಟರ್ ಕೊಡ್ತಾ ಇದ್ದಿದ್ದೆ ಅನುಶ್ರೀ ಮೇಡಮ್. ಅನುಶ್ರೀ ಮೇಡಮ್ ಬಗ್ಗೆ ಹೇಳೋದಾದ್ರೆ?
ಅನುಶ್ರೀ ಅಕ್ಕ ಇಲ್ಲಾಂದ್ರೆ ಅವ್ರ ಸಪೋರ್ಟು ನಿಜವಾಗ್ಲೂ. ಅನುಶ್ರೀ ಅಕ್ಕ ಅಂದ್ರೆ ಒಂದು ಎನರ್ಜಿ ನನಗೆ. ಎಷ್ಟು ಕನೆಕ್ಟ್ ಆಗ್ಬಿಟ್ಟು ಅಂದ್ರೆ DKDಲೆಲ್ಲ ನಮ್ಮದು ಅವ್ರದ್ದು ಬಾಂಡಿಂಗು. ನಾನು ಸುಮ್ಮನೆ ಕೂತಿದ್ರು ಅವರೇ ಕರೆಸ್ಬಿಟ್ಟು ಏನಾದರೂ ಈಗ ಪರ್ಫಾರ್ಮೆನ್ಸ್ ಬೇರೆಯವ್ರದ್ದು ಇದ್ರು ಅಲ್ಲಿ ಕರೆಸ್ಬಿಟ್ಟು ಇದನ್ನ ಗಿಲ್ಲಿ ಮಾಡಿದ್ರೆ ಹೆಂಗಿರ್ತದೆ ಅಂದ್ಬಿಟ್ಟು ನನ್ನ ಕೈಯಲ್ಲಿ ಮಾಡಿಸೋದು. ಈ ಥರ ಅವರಿಲ್ಲ ಅಂದಿದ್ರೆ ನಾನು ಇಷ್ಟೊಂದು ನಾಲ್ಕು ಜನ ಗುರ್ತಿಡಂಗೆ ಆಯ್ತೇ ಇರಲಿಲ್ಲ. ಇಷ್ಟು ಈ ಥರ ಎಲ್ಲೇ ಹೋದ್ರೂ ಗಿಲ್ಲಿ ಅಂತ ಗುರ್ತಿಡಿದು, ಇಲ್ಲ ಗಗನನ ಹೆಸ್ರು ಹೇಳಿ ರೇಗ್ಸೋದು, ಈ ಥರ ಆಯ್ತಾನೇ ಇರಲಿಲ್ಲ. ಅನುಶ್ರೀ ಯಾಕೈತಿ ಇಲ್ಲ ಅಂದಿದ್ರೆ.
ಈ ಕಡೆ ಕಾಮಿಡಿ ಕಿಲಾಡಿ ಆಯ್ತು ಗಿಲ್ಲಿ, ಈ ಕಡೆ dance karnataka dance ಆಯ್ತು, ಈ ಕಡೆ ಕಾಮಿಡಿನ ಡ್ಯಾನ್ಸ್ ಅಂದ್ರೆ ಕಾಮಿಡಿ ಸೆಲೆಕ್ಟ್ ಮಾಡ್ತೀರಾ, ಡ್ಯಾನ್ಸ್ ಸೆಲೆಕ್ಟ್ ಮಾಡ್ತೀರಾ?
ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸಲ್ಲಿ ಕಾಮಿಡಿ ಸೆಲೆಕ್ಟ್ ಮಾಡ್ತೀನಿ.
ಆಹಾ, ಇದೆಲ್ಲ ಇಲ್ಲ, ಒಂದ್ ಹೇಳ್ಬೇಕು.
ಇಲ್ಲ, ಈ ಕಾಮಿಡಿ ಅಂದರೆ ಈಗ ಕಾಮಿಡಿ ನನ್ನ ಉಳಿಸ್ಕೋತು, DKD ನನ್ನ ಬೆಳೆಸ್ಕೋತು, ಅದು ಎರಡನ್ನೂ ಬಿಡೋಕ್ಕಾಗಲ್ವಲ್ಲ. ಏನು ರಿಯಾಕ್ಷನೇ ಕೊಡೋಲ್ಲ ಕಣ. ಅದು ಪಂಚು. ಕಾಮಿಡಿ ನನ್ನ ಉಳಿಸ್ತು, DKD ನನ್ನ ಬೆಳೆಸ್ತು.
ನನ್ಗೆ ಯಾವ ತರ ರಿಯಾಕ್ಷನ್ ಕೊಡ್ಬೇಕಂತ ಗೊತ್ತಾಗಿಲ್ಲ, ಯಾಕಂದ್ರೆ ಆ ಲೆವೆಲಿಗೆ ಡೈಲಾಗ್ ಹೊಡಿತಾ ಇದ್ದೀರಾ.
ಹಾಂ ಅದೇ ಎರಡರಲ್ಲಿ ಯಾವ್ದಂದರೆ ಕಾಮಿಡಿಗಿಂತ ಇದು ಇದೇ ಅಂತಕ್ಕೆ DKD ಅಂತ ಕಾಮಿಡಿ ಒಂದು ಅನುಭವ ನನಗೆ.
ಹಾ,
ಸ್ಟೇಜ್ ಅಂತ ಏನು ಮುಂಚೆ ನಾನು ಸ್ಟೇಜ್ ಹತ್ತದ ಮಗನೇ ಇಲ್ಲ. ನಾನು ಒಂದು 7ನೇ ಕ್ಲಾಸಲ್ಲಿ ಇದ್ದಾಗ ಒಂದು ಸಾಂಗಿಗೆ ಡ್ಯಾನ್ಸ್ ಆಡಿರ್ಬೋದು, ಒಂದು ಸಾಂಗಿಗೆ ಡ್ಯಾನ್ಸ್ ಆಡಿದ್ದೀನಿ.
ಹೌದು ಹೌದು.
ಅದು ಇಂಡಿಪೆಂಡೆನ್ಸ್ ಡೇ, ಸ್ವಾತಂತ್ರ್ಯ ದಿನಾಚರಣೆ ದಿನ ಒಂದು ಸಾಂಗ್ ಡ್ಯಾನ್ಸ್ ಆಡಿದ್ದೀನಿ ಅಷ್ಟೇ. ಅದು ಬಿಟ್ಟರೆ ಸ್ಟೇಜ್ ಗಂಧಗಾಳಿನೂ ಗೊತ್ತಿಲ್ಲ ನನಗೆ.
ಬಟ್ ಗಣಪತಿ ಫಂಕ್ಷನ್ ಅಲ್ಲೆಲ್ಲ ಡ್ಯಾನ್ಸ್ ಮಾಡ್ತಿದ್ರ ಗಿಲ್ಲಿ?
ಅದು 10ನೇ ಕ್ಲಾಸ್ ಆದಮೇಲೆ, SLC ಆದಮೇಲೆ ಅವಾಗ ಒಂದು ಚೂರು ಧೈರ್ಯ ಬಂತು ಗಣಪತಿ ಫಂಕ್ಷನಲ್ಲೆಲ್ಲ ಡ್ಯಾನ್ಸ್ ಮಾಡೋದು. ಅಂದರೆ ಅವಾಗ ಬೇರೆ ಇತ್ತು ಬಿಡಿ, ಡ್ಯಾನ್ಸ್ ಮಾಡಿಸ್ಬಿಡ್ತಿತ್ತು.
ಏನಿತ್ತು?
ಏನೋ ಎನರ್ಜಿ ಇತ್ತು ಅವಾಗ, ಎನರ್ಜಿ ಡ್ರಿಂಕ್ಸ್ ಇತ್ತು ಆವಾಗ ಮಾಡ್ಬಿಡುವ ಊರಲ್ಲಿ.
ಎನರ್ಜಿ ಎನರ್ಜಿ.
ಅದು ಬಿಟ್ರೆ ಸ್ಟೇಜು ಈಗ ಓಪನ್, ಈಗ ಡ್ಯಾನ್ಸ್ ಅಂದ್ರೆ ಏನು ಹೇಳಿ, ಈಗ ಗಣಪತಿ ಫಂಕ್ಷನ್ ಎಲ್ಲರೂ ಮಾಡ್ತಾರೆ, ನನ್ನ ಜೊತೆ ಒಂದು 5 ಜನ ಹುಡುಗರು ಮಾಡ್ತಾರೆ, ಅವಾಗ ನಾವು ಆಟೋಮೆಟಿಕಾಗಿ ಮಾಡೇ ಮಾಡ್ತೀವಿ.
ಕರೆಕ್ಟ್. ಹೌದು ಹೌದು,
ಈಗ ಒಂದು ಯಾವುದೋ ಒಂದು ಸ್ಟೇಜು ಅಂದ ತಕ್ಷಣ ನೀವು ಒಬ್ಬರೇ ಹೋಗ್ಬೇಕು, ನೀವು ಒಬ್ಬರೇ ಪರ್ಫಾರ್ಮೆನ್ಸ್ ಮಾಡಬೇಕು ಅಂದಾಗ ಹೆಂಗಿರ್ತದೆ, ಎಷ್ಟು ಅಷ್ಟೊಂದು ಜನ ನೋಡ್ತಾ ಇರ್ತಾರೆ.
ಕಷ್ಟ. ಹೌದು.
ಕಾಮಿಡಿ ಕಿಲಾಡಿಗೆ ನಾನು ಬಂದು ಸ್ಟೇಜು ಅಂತ ಹತ್ತಿದ್ದೆ ಫಸ್ಟು, ಅದು ಅನುಭವ, ಹಿಂಗೆ ಮಾಡಬೇಕು ಹಿಂಗೆ ಮಾಡಬಾರ್ದು ಅಂತ. ಭರ್ಜರಿ ಬ್ಯಾಚುಲರ್ ಒಂದು ಅನುಭವ, ಆ ಎರಡು ಅನುಭವನು DKDಲಿ ಚೆನ್ನಾಗಿ ಯೂಸ್ ಆಯಿತು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.